ಕಾರು ದ್ವಿಚಕ್ರ ವಾಹನಕ್ಕೆ ಸ್ಪರ್ಶಿಸಿದ ಕಾರಣಕ್ಕೆ ಗಲಾಟೆ ಮೂವರ ಮೇಲೆ ಹಲ್ಲೆ ಹಲ್ಲೆಗೆ ಒಳಗಾದ ವ್ಯಕ್ತಿಗಳು ಸಾರ್ವಜನಿಕ ಆಸ್ಪತ್ರೆಗೆ ದಾಖಲು ತಾಲೂಕಿನ ಮುರುಗಮಲ್ಲ ಗ್ರಾಮದಲ್ಲಿ ಘಟನೆ ಕಾರು ದ್ವಿಚಕ್ರ ವಾಹನಕ್ಕೆ ಸ್ಪರ್ಶಿಸಿದ ಕಾರಣಕ್ಕೆ ಗಲಾಟೆಯಾಗಿ ಇಬ್ಬರು ಆಸ್ಪತ್ರೆಗೆ ದಾಖಲಾಗಿರುವ ಘಟನೆ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಮುರುಗಮಲ್ಲ ಗ್ರಾಮದಲ್ಲಿ ನಡೆದಿದೆ ಬೆಂಗಳೂರು ಬನ್ನೇರುಘಟ್ಟ ಮೂಲದ ಇಪ್ಪತ್ತೆರಡು ವರ್ಷದ ಸೈಯದ್ ಅಬ್ರಾರ್ ಇವತ್ತೈದು ವರ್ಷದ ಸೈಯದ್ ಸಿದ್ದಿಕ್ ಅವರು ಕುಟುಂಬದೊಂದಿಗೆ ತಾಲೂಕಿನ ಮುರುಘಮಲ್ಲ ದರ್ಗಾಗೆ ಬಂದಿದ್ದು ಅವರುಗಳು ಬಂದಿರುವ ಕಾರ್ ಹಿಂದೆ ತೆಗೆಯುವಾಗ ದ್ವಿಚಕ್ರ ವಾಹನಕ್ಕೆ ಸ್ಪರ್ಶಿಸಿದ ಕಾರಣ ಗಲಾಟೆಯಾಗಿದ್ದು ಅಲ್ಲಿದ್ದ ಕೆಲ ವ್ಯಕ್ತಿಗಳ ನಡುವೆ ಇದೇ ವಿಚಾರಕ್ಕೆ ಮಾತಿನ ಚಕಮಕಿ ನಡೆದು ಐವತ್ತೈದು ವರ್ಷದ ಮಕ್ಬಾಲ್ ಜಾನ್ ಹಾಗೂ ಸೈಯದ್ ಅಬ್ರಾರ್ ಸೈಯದ್ ಸಿದ್ದಿಕ್ ಎಂಬುವರ ಮೇಲೆ ಹಲ್ಲೆ ಮಾಡಲಾಗಿದೆ ಎಂದು ಹಲ್ಲೆಗೊಳಗಾದ ವ್ಯಕ್ತಿಗಳು ಮಾಧ್ಯಮದವರಿಗೆ ತಿಳಿಸಿದ್ದಾರೆ ಹಲ್ಲೆಗೊಳಗಾದ ವ್ಯಕ್ತಿಗಳು ಚಿಂತಾಮಣಿ ನಗರದ ಸರ್ಕಾರಿ ಆಸ್ಪತ್ರೆಯಲ್ಲಿ ದಾಖಲಾಗಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ ಕೆಂಚಾರ್ಲಹಳ್ಳಿ ಪೊಲೀಸರು ಸ್ಥಳಕ್ಕೆ ಧಾವಿಸಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ ನನ್ನ ಹೆಸರು ಫರಹಲ್ ಅಜ್ಜು ನಾನ್ ಬೆಂಗಳೂರು ಶುಕ್ರವಾರ ಅಂತ ಬಂದಿದ್ದೆ ಬಂದಿದೆ ಮುರುಗ್ಗೆ ನಿನ್ನೆಯಿಂದ ನಾವು ಏನೋ ರಾತ್ರಿ ನಾಲ್ಕು ಗಂಟೆ ನಾವು ಬಂದು ಬೆಳಗ್ಗೆ ಎದ್ದು ಇಲ್ಲೇ ಓಡಾಡ್ಕೊಂಡು ಇದ್ದೆ ಡ್ರೈವರ್ ಹತ್ರ ಏನೋ ಟೀ ಕುಡ್ಕೊಂಡು ಹೋಗೋಣ ಅಂತ ಹೋದರೆ ಅಲ್ಲಿ ನಮ್ಮ ಸ್ವಲ್ಪ ಕಾರು ಒಬ್ರು ಹುಡುಗಿಗೆ ಟಚ್ ಆಯಿತು ಟೂ ವೀಲರ್ಗೆ ಟಚ್ ಆಗಿದ ತಕ್ಷಣ ಸುಮ್ ಸುಮ್ಗೆ ಹುಡುಗರು ಬಂದು ಒಡ್ದಾಕಿ ನಮಗೆಲ್ಲ ನಾಲ್ಕು ಹುಡುಗಿಯವ್ರಿಗೆ ನಮ್ಮಮ್ಮಗೆ ಇಬ್ಬರು ನನ್ನ ಮಕ್ಕಳಿಗೆ ನನ್ನ ಅಕ್ಕ ಮಗಗೆಲ್ಲ ಹೊಡ್ದಾಕಿ ತುಂಬ ಗಾಯ ಮಾಡಿದ್ದಾರೆ ನಾವು ಇಲ್ಲಿ ಬಂದಿದ್ದೀವಿ ಹಾಸ್ಪಿಟಲ್ಗೆ ಟ್ರೀಟ್ಮೆಂಟನ್ನು ನಡೀತಾ ಇದೆ ಇನ್ನೊಂದ್ಸರ್ತಿ ಸುಮ್ ಸುಮ್ಮನೆ ಟಚ್ ಆದರೆ ಜಾಸ್ತಿ ಜಗಳ ಮಾಡೋಕ್ಕಾಗಬಾರ್ದು ನಮಗೆ ನ್ಯಾಯ ಬೇಕು ಅಂತ ಬಂದಿರೋದು ನಮ್ಮಮ್ಮಿಗೆ ಅರವತ್ತು ವರ್ಷ ಅರವತ್ತು ವರ್ಷ ಮುಕ್ಕಿಗೆ ಹೊಡೆದಿದ್ದಾರೆ ಹದಿನ ಹದಿನಾರು ವರ್ಷ ಹುಡುಗಿಗೇನು ಹೊಡೆದಿದ್ದಾರೆ ನಾವು ಸುಮ್ ಸುಮ್ಗೆ ಜಗಳ ಮಾಡೋಕೆ ಬಂದಿಲ್ಲ ದರ್ಗಾಗೆ ನಮ್ಮ ನಮ್ಮಮ್ಮ ಏನಿದೆ ಅದು ಏನೋ ತೊಗೊಂಡು ಬಂದೀವಿ ನಾವು ದರ್ಗಾಗೆ ಪೂಜೆ ಮಾಡಿಸ್ಕೊಡಿ ನಾವು ಏನು ಮಾಡೋ ಕೆಲಸ ಮಾಡ್ಕೊಂಡು ಬಂದಿರೋದು ಜಗಳ ಮಾಡೋಕೆ ಬಂದಿಲ್ಲ ಇಲ್ಲಿ ಹುಡುಗ ಎಲ್ಲ ಇರೋ ಹುಡುಗರು ಎಲ್ಲ ಹದಿನೈದು ಜನ ಬಂದು ಇಬ್ಬರು ಹುಡುಗರಿಗೆ ನಾಳೆ ಹೆಣ್ಮ ನಾಲ್ಕು ಹೆಣ್ಮಕ್ಳಿಗೆ ಬಡ್ದಿದ್ದಾರೆ ಎಲ್ಲ ನೋಡಿದ್ರೇನು ಎಲ್ಲ ಸಪೋರ್ಟ್ ಬಂದ್ರೇನು ಕಾಲೆಲ್ಲ ಮುಚ್ಕೊಂಡು ಹೊರಗಡೆ ಎಲ್ಲ ಹೊರದಾಕಿದ್ದಾರೆ ಇದು ಏನು ಮಾಡ್ತೀರ ನೀವೆಲ್ಲ ಜನ ತೀರ್ಮಾನ ಮಾಡಿ ನಾವು ಏನೂ ದುಶ್ಮನಿಗೆ ಮಾಡ್ತಾ ಇಲ್ಲ ಮುಂದೆ ಇನ್ನೊಂದು ಸುಮ್ಮನೆ ಸುಮ್ಮನೆ ಒಂದು ಸತಿ ಒಂದು ಚೂರಿಗೆ ಜಗಳ ದೊಡ್ಡದಾಗಬಾರ್ದು ಏನಿರುತ್ತೆ ಆ ಹುಡುಗರಿಗೆ ಏನೋ ಮಾತಾಡಿ ನೀವೆಲ್ಲ ಜನ ಏನು ಮಾಡ್ತೀರ ಮಾತಾಡಿ